ಹೇಳ್ತಾನೆ ಕೇಳುವಂತಾರಿ.
ನಿನಗೆ ಹೆಂಗ್ ಚಂದ ಹೋಗ್ತಾರಾಗು.
ಅಯ್ಯೋ ಪ್ರಿಯೇ ಮುಗಿವೇನು ಕೈಯ, ಅಯ್ಯೋ ಪ್ರಿಯ ಹಾ ಮುಗಿವೇನು ಕೈಯ, ಪಾಪವಿಲ್ಲದ ಕೋಪವೇಕೆ.
ಅಯ್ಯೋ ಪ್ರಿಯ
ಹೇಳ್ತಾನೆ ಕೇಳು.
ಮುಗದೇನು ಕೈಯ, ಅಯ್ಯೋ ಪ್ರಿಯ ಆ ಮುಗದೇನು ಕೈಯ, ಪಾಪವಿಲ್ಲದೆ ಕೋಪವೇಕೆ.
ನಿನ್ನ ಬಿಟ್ಟ ಮತ್ತರನ್ನ ನೋಡಿಲ್ಲು ಮಾದೇವ.
ನಿನ್ನ ಬಿಟ್ಟ
ಪ್ರಿಯಾ ಹೇಳ್ತಾನೆ ಕೇಳ್ರಿ.
ನಿನಗೆ ಹೆಂಗ್ ಚಂದ ಹೋಗ್ತಾರಾಗು.
ಮತ್ತಾರನ್ನ ನೋಡಿಲ್ಲೋ ಮಾದೇವ.
ನಿನ್ನ ಬಿಟ್ಟ ಮತ್ತರನ್ನ ನೋಡಿಲ್ಲು ಮಾದೇವ.
ಏ ನಿನ್ನ ಬಿಟ್ಟ ಮತ್ಯಾರನ್ನ ನೋಡಿಲ್ಲ ಮಾದೇವ.
ಪ್ರಿಯಾ ಕೇಳು. ಅಯ್ಯೋ ಪ್ರಿಯ ಮುಗಿವೇನು ಕೈಯ, ಅಯ್ಯೋ ಪ್ರಿಯ ಹಾ ಹಾ ಮುಗಿವೇನು ಕೈಯ, ಪಾಪ.
ಅಯ್ಯೋ ಪ್ರಿಯ ಮುಗದೇನು ಕೈಯ, ಅಯ್ಯೋ ಪ್ರಿಯ ಆ ಮುಗದೇನು ಕೈಯ, ಪಾಪವಿಲ್ಲದೆ ಕೋಪವೇಕೆ.
ನೋಡು ಪ್ರಿಯ, ಉಟ್ಟಂತ ಪೀತಾಂಬರ ತೊಟ್ಟಂತ ಜರತರ ಹಾಕಿದಂತ ಡಾಗಿನ ವಾಲಿ ಬುಗುಡನತ ಇವನ್ನೆಲ್ಲ ಕಸಿದುಕೊಂಡಿರಿ.
ಹಾ.
ಇದೇ ಮಂಗಳ ಸೂತ್ರವನ್ನು ಬಿಟ್ಟು ಬಿಡಿರಿ, ನಿಮ್ಮ ಪಾದಕ್ಕೆ ಬಿದ್ದು.
ಅಲ್ಲಿ ಅಲ್ಲೇ ಒಗದು ಹೋಗುತ್ತಲಾಗು. ಒಗದು ಒಗದು ಹೋಗುತ್ತಲಾಗು.
ಪ್ರಿಯ ಹೇಳ್ತಾನೆ ಕೇಳು.
ಏ ಭಗವತೆ ಬಗಳು.
ಹಾ ಕಾಂತ ನಿನ್ನ ಗುಡ್ದಾಳು ನಾನಾ, ಪ್ರಿಯ ನಿನ್ನ ಗುಡ್ದಾಳು ನಾನಾ, ಹೇಗೆ ಹರಿಯಲು ಪ್ರಿಯನಾ ಆ ನಾ.
ಪ್ರಿಯನಾ ಕಾಂತ ನಿನ್ನ
ಗುರುದಾಳೋ ನಾನ ಪ್ರಿಯ ನಿನ್ನ ಗುರುದಾಳೋ ನಾನ ಹೆಂಗ ಹರಿಯಲೋ ಪ್ರಿಯ ನಾ.
ಪ್ರಿಯ ನಿನ್ನ
ಆ
ಗಂಡ ಎಂಡರ ಜೋಡ ಗುಂಡ ಗುಳದಾಳಿ ಜೋಡ,
ಗಂಡು ಗಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಗಂಡ ಹೆಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಗಂಡು ಗಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಗುಳದಾಳಿ ಒಂದ ಬೀಡು ಪ್ರಿಯ ಆ ನಾ. ಪ್ರಿಯ ಹೇಳುತ್ತೇನೆ ಕೇಳಿ.
ಗುಳದಾಳೋ ನಾನ ಪ್ರಿಯ ನಿನ್ನ ಗುಳದಾಳೋ ನಾನ ಹೆಂಗ ಹರಿಯಲು ಪ್ರಿಯನಾ.
ಆ ತುಗುಳರಿ ನಿಮ್ಮ ಢಾಗಿನ ವಾಲಿಬುಗಡಿನತ್ತ.
ಗುಳರಿ ನಿಮ್ಮ ದಾಗಿನ ವಾಲಿಬುಗಡಿನತ್ತ.
ಕಾಲಾಗಿನ ಕಾಲುಂಗರ ನಡೆದಾಗಿನ ವಾಡನ.
ಕಾಲಾಗಿನ ಕಾಲುಂಗುರ ನಡೆದಾಗಿನ ಒಡ್ಯಾನ.
ಇವನ್ನೆಲ್ಲ ಬಿಚ್ಚಿ ಕೊಡುವೇನೋ ಆ ನಾ.
ಕಾಂತ ನಿನ್ನ ಗುಳದಾಳು ನಾನ ಹೇಗೆ ಹರಿಯ
ಪ್ರಿಯ ನಿನ್ನ ಗುಳದಾಳು ನಾನ ಹೇಗೆ ಹರಿಯಲು
ಗಂಗ ಪ್ರಿಯನಾ.
ಅಂದ ಚಂದಗಳಕೋ ಗಂಧ ಲೇಪವನೇ ಸಾಕೋ. ಸಂದಿಡಿದ ಹಾರವಿರ ಆದಿಗಳಕ್ಕೂ ಇನ್ನು ಈ ಕೊರಳ ಒಳಗೆ.
ಪ್ರಿಯನಾ.
ಈ ಸೊಗಸವೇ ಶೃಂಗಾರ ಕಾಸಬಾರದು ಪ್ರಿಯ ಪ್ರಿಯೇ. ಆ ಆ
ಪ್ರಿಯನಾ. ಆ.
ನೋಡು ಪ್ರಿಯ, ಅಂದ ಚಂದಗಳೆಕ್ಕೋ ಗಂಧ ಲೇಪವನ್ನೇ ಸಾಕು. ಸಂದಿಡಿದ ಹಾರ ವಿರಾದಿಗಳು ಏಕೆ ಗುಣವಂತ. ಎನ್ನ ಕೊರಳಿಗೆ ಮಾಂಗಲ್ಯ ಬರುವ ತಕ ಎನ್ನ ತವರ ಮಣಿ. ಎಂದಿಗೆ ನನ್ನ ಕೊರಳಿಗೆ ಮಾಂಗಲ್ಯ ಬಂತು, ಅಂದಿಗೆ ತಂದೆ ಅಂದ್ರು ನೀನೇ, ತಾಯಿ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗಂದ್ರು ನೀನೇ ಸ್ವಾಮಿ. ನಾನು ಎಷ್ಟು ಪರಿಪರಿ ಎಂದು ಬೇಡಿಕೊಂಡರು ಈ ಮಾಂಗಲ್ಯ ಸೂತ್ರವನ್ನು ಬಿಡದಿಲ್ಲಂತೆ ಹಟ್ಟಿದ್ದ ಮೇಲೆ. ಆಗಲಿ ಪ್ರಿಯ, ತೆಗೆದುಕೊಳ್ಳಿರಿ ನಿಮ್ಮ ಮಾಂಗಲ್ಯ.
ಅದೇ ಹೋಗುತ್ತಲಾಗು. ಅದೇ ಹೋಗುತ್ತಲಾಗು.
ಪ್ರಿಯ, ಹೋಗುತ್ತೇನೆ, ತಿರುಗಿ ಹೋಗುವಂತ ನಾನು.
ಮುಂದೆ ಕಾಲಿಗೆ ಹಿಂದೆ ಇಟ್ಟರೆ.
ಹೋಗು ಈ ಮನೆಯಿಂದ, ಅಲ್ಲ ಅಲ್ಲ ತೊಲಗವೇ ಆ ಜಗವಿಂದ. ಮನೆ ಹತ್ತಿ ಉರಿದರೆ ನಿಲ್ಲುವುದು, ಮನ ಹತ್ತಿ ಉರಿದರೆ ನಿಲ್ಲಲಿಕ್ಕೆ ಸ್ಥಾನವಿಲ್ಲ. ನಾನು ಎಲ್ಲಿ ಹೋಗಲಿ ಮತ್ತು ಯಾವ ಕಡೆ ಹೋಗಲಿ? ನಾನು ಈ ಸ್ಥಿತಿ ನನ್ನ ತವರು ಮನೆಗೆ ಹೋದರೆ ನನ್ನ ತವರು ಮನೆಯವರು ಇಟ್ಟುವುದಿಲ್ಲ. ಆತನ ಬಾಳಪ್ಪನ ಮನೆಗೆ ಹೋಗುತ್ತಾ ಇದ್ದೀನಿ. ಆತನ ಮನೆಯಲ್ಲಿ ಬರ್ತಾನೋ ಹೋದ ಸಂಗ್ಯನ ಮನೆಯಲ್ಲಿ ನನ್ನನ್ನು ಬಿಡ್ತಾ ಇದ್ದಾನೆ. ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಈ ಊರಿನ ಗುರು ಹಿರಿಯರೇ, ನಾನು ಹೇಳುವುದೇನೆಂದರೆ ನನ್ನ ಪತಿವ್ರತ ಧರ್ಮ ಬೇಕಂತೂ ಕೆಡಿಸುವುದಿಲ್ಲ. ಯಾವುದೋ ಒಂದು ಮೋಸತನ. ಪರಮ್ಮನ ಬಂದು ಮೈ ಕರೆದ ಎಲ್ಲಮ್ಮನ ಪಳ ಆ ಪಳಾರವನ್ನು ತಿನ್ನಿಸಿ ನನ್ನನ್ನು ಸಂಗ್ಯನ ಬಲೆ ಒಳಗೆ ಹಾಕಿದ್ದಾಳೆ. ನಾನು ಮಾಡಿನಂತ ಹೇಳಿ ಇಲ್ಲಿ ಯಾವ ಕುಂತಂತ ಹೆಣ್ಣು ಮಕ್ಕಳ ಮಾಡಿದ್ರೆ ನನಗೆ ಬಂದ ಪರಿಸ್ಥಿತಿ ನಿಮಗಾದರೆ ಬರುವುದೇ. ನಿಮ್ಮ ಗಂಡನೇ ದೇವರೆಂದು ತಿಳಿದು ನಿಮ್ಮ ಗಂಡನೇ ಸಾಕ್ಷಾತ್ ಪರಮಾತ್ಮ ಎಂದು ನಡೆದುಕೊಂಡು ಹೋಗಬೇಕೆಂದು ನಿಮ್ಮೆಲ್ಲರಿಗೆ ನನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಆ ಓವಯ್ಯ ಅಮ್ಮಯ್ಯ ದರ ಮಾಡೆ ತಾಯ ತಂದೆ, ಕಾಸೆಂದು ನೀಡು ಶಿವನೇ, ಕಾಸೆಂದು ನೀಡು.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡಿರಯ್ಯ, ಕಾಸೊಂದು ನೀಡಿರಯ್ಯ.
ಓವಯ್ಯ ಅಮ್ಮಯ್ಯ ದರ ಮಾಡೆ ತಾಯ ತಂದೆ, ಕಾಸೆಂದು ನೀಡು ಶಿವನೇ, ಕಾಸೆಂದು ನೀಡು.
ನಮ್ಮ ಮಾದೇವಣ್ಣ ಸುಣದವರು ಸಾಕಿನ ಬಬ್ಬಾಪುರ. ನನ್ನ ಪರಮ ಪಾದ ಕಲೆ ಕಂಡಗಳು ನನಗ 100 ರೂಪಾಯಿ ಆಯಾರ ಕೊಟ್ಟಿದ್ದಾನೆ.
ಓ ಅಯ್ಯ ಅಮ್ಮಯ್ಯ
ಅಲ್ಲೇ ನಾ ಕುಂಬಾರನ
ಧರ್ಮಾನೆ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಆಗಲಾರೆ ಸುಳ್ಳಂದ ಹೇಳ.
ಆನಾ ಕಳ್ಳಿನಾಗಲಾರೆ
ಸುಳ್ಳೊಂದು ಹೇಳಲಾರೆ.
ನಾ ಕಳಿಯಾಗಲಾರೆ ಸುಳ್ಳೆಂದು ಹೇಳಲಾರೆ.
ನಾ ಕಳ್ಳಿಯಾಗಲಾರೆ
ಆಗಲಾರೆ ಸುಳ್ಳೊಂದು ಹೇಳಲಾರೆ.
ಕೈ ಒಡ್ಡಿ ಬೇಡಿದರೆ ಕಾಸೆಲ್ಲ ಎನ್ನುವರೇ, ಕಾಸೆಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಸರೇ, ನೀವೇ ದೂರಾದರೆ ಗತಿ ನಿಲ್ಲೋ ದೇವರೇ.
ಯಾರು ಎದ್ದು ಹೋಗ್ಬ್ಯಾಡ್ರಿ, ಎಲ್ಲಾರು ಕುಂಡ್ರಿಪ್ಪ ದಯವಿಟ್ಟ. ಇನ್ನೊಂದ್ ಸ್ವಲ್ಪ ಎಲ್ಲಾರು ಕುಂಡ್ರಿ ದಯವಿಟ್ಟ, ದಯವಿಟ್ಟು ಯಾರು ಹೋಗ್ಬ್ಯಾಡ್ರಿ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಇನ್ನೊಂದ್ ಸ್ವಲ್ಪ ಕುಂಡ್ರಿ ಎಲ್ಲಾರು, ಯಾರು ಹೋಗ್ಬ್ಯಾಡ್ರಿ ದಯವಿಟ್ಟ. ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಇಟ್ಟ ಕುಂಡ್ರಿ ಎಲ್ಲಾರು, ಯಾರು ಹೋಗ್ಬ್ಯಾಡ್ರಿ. ಕಡಿ ಪ್ರೋತ್ ಐತಿದ, ಯಾರು ಹೋಗ್ಬ್ಯಾಡ್ರಿ ಕುಂಡ್ರಿಪ್ಪ.
ಈ ನಮ್ಮ ನಾಡಿನಲ್ಲಿ ಹುಲಿಕಟ್ಟಿ ಗ್ರಾಮದಲ್ಲಿ,
ಇದ ಕಡಿ ಪ್ರೋತ್ ಐತಿ, ಯಾರು ಹೋಗ್ಬ್ಯಾಡ್ರಿ,
ಈ ನಮ್ಮ ನಾಡಿನಲ್ಲಿ ಹುಲಿಕಟ್ಟಿ ಗ್ರಾಮದಲ್ಲಿ,
ಈ ನಮ್ಮ ನಾಡಿನಲ್ಲಿ ಹುಲಿಕಟ್ಟಿ ಗ್ರಾಮದ
ಈ ನಮ್ಮ ನಾಡಿನಲ್ಲಿ ಹುಲಿಕಟ್ಟಿ ಗ್ರಾಮದಲ್ಲಿ.
ಯಾರು ಎದ್ದು ಹೋಗ್ಬೇಡ್ರಪ್ಪ ದಯವಿಟ್ಟ.
ಬಂಗಾರ ಬೆಳಗಿನಲ್ಲಿ ಬೇಕೆಂದು ನೀಡಲಿ, ಬೇಕೆಂದು ನೀಡಲಿ, ಕೊಡುದಾತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಬಿನ್ನೇತಕ್ಕೆ ಸುಖವಾಗಿ ಬಾಳಲಿ.
ಇನ್ನೊಂದ್ ಸ್ವಲ್ಪ ಕೊಡ್ರಿ, ಯಾರು ಎದ್ದು ಹೋಗ್ಬ್ಯಾಡ್ರಿ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಕಾಸೆಂದು ನೀಡು ಶಿವನೇ, ಕಾಸೆಂದು ನೀಡು ಶಿವನೇ, ಕಾಸೆಂದು ನೀಡು ಶಿವನೇ.
ಈಗ ಕೊನೆ ಹಂತಕ್ಕೆ ಬಂದೈತಿ, ಎಲ್ಲಾರು ಎದ್ದು ಹೋಗ್ಬ್ಯಾಡ್ರಿ.
ಏನು ಬಾಳಪ್ಪನ ಅಣ್ಣ ಮನೆಯಲ್ಲಿ ಏನು ಮಾಡ್ತೀವಿ? ಇತ್ತ ಕಡೆ ಬರುವಂತ ನಾವು
ತಂಗಿ ಬೈದಿದೆ ನೋಡ.
ಏನುವನ್ನ ಮತ್ತಾರ ಹೇಳ್ತಾನೆ ಕೇಳು.
ತಂಗಿ ಚಂದ
ಅನ್ನ ಬಾಳನ್ನ ಕೇಳು, ಅಭಿಮಾನ ಕಳ ಕೊನ್ಯ. ಅನ್ನ ಬಾಳನ್ನ ಕೇಳು, ಅಭಿಮಾನ ಕಳ ಕೊನ್ಯ.
ಅನ್ನ ಬಾಳನ್ನ ಕೇಳು ಅಭಿಮಾನ ಕಳ ಕೊನ್ಯ, ಅನ್ನ ಬಾಳನ್ನ
ಅನ್ನ ಹೇಳ್ತಾನೆ ಕೇಳ್ರಿ.
ನನ್ನ ಕೇಳು
ಕೇಳು ಅಭಿಮಾನ ಕಳ ಕೊನ್ಯ.
ಸಂಜ್ಞಾನ ಗೆಳಿದಾನ ಮಾಡಂತೇಳಿದೋ ನೀನ,
ಸಂಗ್ಯಾನ ಗೆಳೆತನ ಮಾಡಂತೇಳಿದೋ ನೀನ.
ಕೆಟ್ಟ ಹೆಣ್ಣಿನ ಶ್ರಾಪ ಬಿಡಲಾಕಿಲ್ಲೇಲೋ ತಾಪ.
ಕೆಟ್ಟ ಹೆಣ್ಣಿನ ಜಾಪ ಬಿಡಲಾಗಿಲ್ಲೇಳೋ ತಾಪ.
ಅನ್ನ ಬಾಳನ್ನ ಕೇಳು ಅಭಿಮಾನಗಳ ಕೊನ್ಯ. ಅನ್ನ ಬಾಳನ್ನ ಕೇಳು ಅಭಿಮಾನಗಳ ಕೊನ್ಯ.
ಅನ್ನ ಬಾಳನ್ನ ಕೇಳೋ ಅಭಿಮಾನ ಕಾಳಕೊಂಡ. ಅನ್ನ ಬಾಳನ್ನ ಕೇಳೋ ಅಭಿಮಾನ ಕಾಳಕೊಂಡ.
ಓ, ಏನು ಬಾಳಪ್ಪನ,
ಏನಾತ್ ತಂಗಿ?
ಕೆಟ್ಟ ಹೆಣ್ಣಿನ ಶ್ರಾಪ ಬಿಡಲಕ್ಕಿಲ್ಲೇಳು ತಾಪ.
ಹಾ. ಹಾ.
ಸಂಗ್ಯನ ಗೆಳೆತನ ಮಾಡಂತ ಹೇಳಿದ್ರಿ.
ಹಾ.
ಉಟ್ಟಂತ ಇಸದೆ ಆ ಈರ ಇರಪಕ್ಷಿ ಬಸವಂತ ಕೂಡಿ ಉಟ್ಟಂತ ಪೀತಂಬರ, ತೊಟ್ಟಂತ ಜರಿತರ, ಹಾಕಿದಂತ ಡಾಗಿನ ವಾಲಿ ಬುಗುಡಿ ನತ್ತ ಇದು ಅಲ್ಲದೆ ಮಾಂಗ್ಲೆ ಸೂತ್ರವನ್ನು ಕಸಿದುಕೊಂಡು ಅನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ದಾರೆ.
ಹಾ. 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 ಹಾ.
ಅಣ್ಣ, ನೀನೇನು ನಿನ್ನ ಮನೆಯಲ್ಲಿ ಇಟ್ಟುಕೋತೀವೋ ಹೋದ ಸಂಗ್ಯನ ಮನೆಯಲ್ಲಿ ಬಿಡ್ತೀರಿ?
ಹಾ. ತಂಗಿ, ನನ್ನ ಸೇವ ಸಂಗನ ಕರಿತನೋ ಇಲ್ಲಿರುವಂತ ಕಿನಾಗ.
ಹೋಗ್ರನ್ನ ಕರ್ಕೊಂಬರಿ.
ಏನೋ ಸಂಗನ ಮನೆಯಲ್ಲಿದ್ದೇನ?
ಇರೋ ಬಾಳಣ್ಣ, ಮನ್ಯಾಗ ಇದ್ದನ ಬರುವಂತ್ಯಾಗೋ.
ಏನಪ್ಪಾ ಸಂಗನ ಗಂಗಾರ ಬಂತಾಳು.
ಏನೋ ಬಾಳಣ್ಣ, ನಾನು ನಿಮ್ಮಲ್ಲಿ ನಕಲಿ ಮಾಡ್ತೇನಪ್ಪ.
ಹಾ. ಏನಪ್ಪಾ ಸಂಗನ ಇಲ್ಲೇ ನೋಡುವಂತ ನಾಗ.
ಏನೇ ಗಂಗಾ, ಇಲ್ಲಿ ತನಕ ಬರೋ ಕಾರಣ?
ಹಾ. ಏನು ಸಂಘ, ನಾನು ಅಲ್ಲಿಂದ ಇಲ್ಲಿ ಮಟ್ಟ ಬಂದದ ಕಾರಣ ಹೇಳ್ಬೇಕಲ್ಲ ಸಂಘ, ಕೇಳು.
ಹಾ ಹಾ. ಹೌದು. ಏನೇ ಗಂಗಾ ಹೇಳ್ತಾಳಾಗ.
ಆ ಬಾರ ಸಂಘ ಹೇಳುವೆ ನಾನಾ ನನ್ನ ಅಬರು ಉಳಿಯಲಿಲ್ಲವೇನೋ.
ಏ ಬಾರೋ ಸಂಗ ಹೇಳುವೆ ನಾನ ನನ್ನ ಅವರು ಉಳಿಯಲಿಲ್ಲವೇನ.
ಭೂಮಿ ಮೇಲೆ ಇದ್ದ ಪಾಲವೇನೋ ಕೇಳೋ ಸಂಗ, ಭೂಮಿ ಮೇಲಿದ್ದ ಪಾಲವೇನೋ ಕೇಳೋ ಸಂಗ, ಅಬ್ರು ಉಳಿಯಲಿಲ್ಲವೇನಾ.
ಭೂಮಿ ಮೇಲೆ ಇದ್ದ ಫಲವೇನು?
ಸಂಘ ಕೇಳ್ರಿ.
ಗಂಗಾ ಚಂದ ಹೇಳ್ತಾಳಾಗ.
ಭೂಮಿ ಮೇಲೆ ಇದ್ದ ಫಲವೇನು ಹೇಳು ಸಂಗ, ಅವರು ಉಳಿಯಲಿಲ್ಲ.
ಓ ಏನು ಸಂಘ, ನಾನು ಬಂದ ಕಾರಣವನ್ನು ನೀನು ಸಂಘ ಕೇಳ್ತಾ ಇದ್ದಿಲ್ಲ.
ಹಾ ಹಾ. ಹೌದು ಗಂಗಾ.
ಸಂಘ, ನೀನು ಭೂಮಿ ಮೇಲೆ ಇದ್ದ ಫಲವೇನು?
ಹಾ
ಈ ಕುಡಿ ಸಭೆಯಲ್ಲಿ ನನ್ನ ಮಾನನದು ಏಟೇಟು ಉಳಿಯಲಿಲ್ಲ. ಹಿರಿಯ ಇರಪಕ್ಷಿ ಬಸವಂತ ಕೂಡಿ ಉಟ್ಟಂತ ಪೀತಾಂಬರ, ತೊಟ್ಟಂತ ಜರತರ, ಹಾಕಿದಂತ ಡಾಗಿನ ವಾಲಿ ಬುಗುಡಿ ನತ್ತ ಮಾಂಗ್ಲೆ ಸೂತ್ರವನ್ನು ಕಸಿದುಕೊಂಡು ಮನೆ ಬಿಟ್ಟು ನನ್ನನ್ನು ಹಾಕಿದರೆ ಸಂಘ, ನೀನೇನು ನಿನ್ನ ಮನೆಯಲ್ಲಿ ಇಟ್ಟುಗೋತೀವೋ ಸಂಘ, ನನ್ನನ್ನು ಓದು ತವರು ಮನೆಗೆ ಬಿಟ್ಟು ಬರ್ತೀರಿ.
ಹಾ. ಹಾ ಹಾ. ಏನೇ ಗಂಗಾ, ಬರುದು ಬಂದಿ.
ಹೌದು.
ಸುಮ್ಮನೆ ನನ್ನ ಮನೆಯಲ್ಲಿ ಉಳಿದು ಬಿಡುವಂತಳಾಗು.
ನೋಡು ಸಂಘ,
ಹಾ ಹಾ.
ಹಾ ಹಾ ಹಾ.
ನೀನು ಇರುವುದು ಬೈಲ್ಹೊಂಗಲದಲ್ಲಿ.
ಹಾ.
ಸಂಘ, ನಾನು ಇರುವುದು ಬೈಲ್ಹೊಂಗಲದಲ್ಲಿ, ಬೈಲ್ವಾಡದಲ್ಲಿ ಸಂಘ.
ಹಾ.
ನಾನು ಊರಲ್ಲಿ ಇದ್ದರೆ ಸಂಘ ಹೊರಮನೆ ಬೆಳೀತದೆ.
ಹಾ.
ನಾನು ನಿನ್ನ ಊರಲ್ಲಿ ಇರುವುದು ಬೇಡ, ಊರಲ್ಲಿ ವರಮ ಬೆಳೆಸೋದು ಬೇಡ.
ಹಾ. ಹಾ.
ಸಂಘ, ಈ ಸದ್ಯ ನಿನ್ನ ಮನೆಯಾಗ ಇಟ್ಟುಕೊಳ್ಳಿಕ್ಕೆ ಎಷ್ಟವಾಯಿತು ಸಂಘ, ನನ್ನ ತವರು ಮನೆಗೆ ನನ್ನನ್ನು ಬಿಟ್ಟು ಬರುವಂತ ಹೇಳುವಂತರಾಗಿರಿ.
ಏನೇ ಗಂಗಾ, ನಿನ್ನ ತವರು ಮನೆಗೆ ನೀನು ಹೋಗಬೇಕಾದರೆ ನನ್ನ ಜೀವನದಲ್ಲಿ ಬಹಳ ಕೊಟ್ಟು ಕಳಿಸುತ್ತೇನೆ.
ಹಾ. ಹಾ. ಹಾ.
ಹೋಗುವಂತಳಾಗು.
ಆಗಲಿ ಸಂಘ. ನೋಡು ಸಂಘ, ನಾನು ಈ ಸತಿ ಹೀಗೆ ಹೋಗಬೇಕಾದ್ರೆ ಎರಡು ಸೀರೆ, ಎರಡು ಕುಬಸ, ಎರಡು ಚೀಲ ಜೋಳ, ಎರಡು ಚೀಲ ಗೋಧಿ, ನನ್ನ ಖರ್ಚಿಗೆ 10-12 ಸಾವಿರ ರೂಪಾಯಿನೂ ಕೊಟ್ಟು, ಮನೆಯಲ್ಲಿ ರಾಮ ಲಕ್ಷ್ಮದ ಎರಡು ಹೋರುಗಳದಾವು.
ಹಾ. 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 ಹಾ.
ಬಂಡಿಗೆ ಸವಾರಿ ಬಿಕ್ಕೊಂಡೆ, ಬಂಡಿ ಒಳಗೆಲ್ಲ ಹೇರಿಕೊಂಡೆ, ನನ್ನ ಬಂಡಿ ಒಳಗೆ ಕುಂಡ್ರಿಸ್ಕೊಂಡು ನಿಮ್ಮ ಗೆಳೆಯ ಬಾಳನಿಗೆ ನನ್ನ ಬಯಲು ಸಮೇತಕ್ಕೆ ಕಳಿಸಿ ಬಾ ಅಂತ ಹೇಳುವಂತಾರಾಗ್ರಿ.
ಹಾ. ಏನೇ ಗಂಗಾ, ನನ್ನ ಜೀವನಕ್ಕೆ ಬಾಳನಗರೆ ಇದನ್ನೆಲ್ಲ ಸಾಹಿತ್ಯ ಹರ್ಕೊಂಡು ನಿನ್ನಾರು ಬಿಟ್ಟು ಬಾ ಅಂತ ಹೇಳುತ್ತೇನೆ ನೋಡು.
ಒಂದು ಟ್ರಕ್
ಹೇಳ್ರಿ.
407 ಮಾಡಿ ತೋರಿ.
ಏನೋ ಬಾಳಣ್ಣ, ಗಂಗಾರೇ ತವ್ರ ಮನೆಗೆ ಹೋಗ್ಕಳತ್ತ.
ಏನ ಸಂಗಣ್ಣ? ಹಾ.
ಆಕಿನರೇ ನೀನು ಜೋಳ, ಕಾಳ, ಗೋಧಿ, ಅಕ್ಕಿ ಇದನ್ನೆಲ್ಲ ಹೇರ್ಕೊಂಡ ಆಕಿನಾರು ಹೋದ ಅವ್ರ ಊರಿಗೆ ಬಿಟ್ಟು ಬರ್ಬೇಕಾಯ್ತು ನೋಡು.
ಹಾ. ಅದನ್ನೆಲ್ಲ ನೀವು ಕೊಡ್ತೀರ, ನಾ ಕೊಡ್ನ?
ನಾನು ಕೊಡ್ತೀನಿ, ಹೋದ್ ಬಿಟ್ಟು ಬರುವಂತ ಆಗು.
ಎಲ್ಲಿ ಇಲ್ಲಿ ಆಳ ಹುಲಿಕಟ್ಟೆಗೆ ಯಾರು ಹುಟ್ಟಿಲ್ಲ, ನಾನ ಹುಟ್ಟಿನ.
ಏನೋ ಬಾಳಣ್ಣ, ನೀನಿರುವಾಗ ಇನ್ನೊಬ್ರನ್ನ ಯಾಕೆ ಹುಡುಕಾಡ್ದ?
ಹಾ.
ನೇರು ಓದ್ ಬಿಟ್ಟು ಬರುವಂತ ಆಗು.
ಅದಕ್ಕೆಲ್ಲ ನಾವು ಹುಟ್ಟಿದ್ವಿ ಇಲ್ಲಿ.
ಹಾ, ಹುಟ್ಟಬೇಕ್ರೆ.
ಏನು ಸಂಘ?
ಹಾ.
ಸಂಘ, ನಾನು ಹತ್ತ ನಾನು ಕಳಿಸೀನಂತ ಹೇಳಿ ಸಂಘ ನೀವು ಮರ್ತು ಬಿಟ್ಟೈತೆ ಕುಂಡ್ರಬೇಡ್ರಿ.
ಹಾ.
ಸಂಘ, 8 ದಿವ್ಸಕ್ಕೆ 15 ದಿವ್ಸಕ್ಕೆ ಬಂದು ನನಗೆ ಭೇಟಿಯಾಗಿ ಹೋಗುವಂತರಾಗಿರಿ.
ಏನೇ ಗಂಗಾ,
ಫೋನ್ ಹಚ್ರಿ.
ಆಗಲಿ.
ಫೋನ್ ಹಚ್ರಿ ಸ್ವಲ್ಪ.
ಹಾ ಬಾಳಣ್ಣ.
ಹಾ, ಹೇಳ್ ತಂಗಿ.
ನಿನ್ನ ಪಂಟತನ ಬಿಡು, ನಿನ್ನ ಬಂಡಿ ಹೂಡು, ನಡ್ರಿ ಹೋಗುನು.
ತಂಗಿ.
ಹಾ.
ಹೋಗಿ ನಡೀತಾಳೆ ತಂಗಿ.
ಹಾ, ಬಾಪ.